ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೈಸೊಡ್ಲೂರು ಗ್ರಾಮದ ಕಲ್ಲುಮಟ್ಟೆ ಎಂಬಲ್ಲಿ ಹೊಟ್ಟೆಂಗಡ ರತೀಶ್ ಎಂಬುವರ ಮೇಲು ಕಟ್ಟಿ ಹಾಕಿದ್ದ ಹಸುವಿನ ಮೇಲೆ ಶುಕ್ರವಾರ ದಿನ ಸಂಜೆ 4 ಗಂಟೆಯ ಸಮಯದಲ್ಲಿ ಹುಲಿ ದಾಳಿ ನಡೆಸಿ ಕೊಂದು ಹಾಕಿರುವ ಘಟನೆ ನಡೆದಿದೆ. ವಿಷಯ ತಿಳಿದು ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಹಸುವಿನ ಮಾಲೀಕರೊಂದಿಗೆ ಚರ್ಚಿಸಿ ಶನಿವಾರ ಬೆಳಗ್ಗೆಯಿಂದ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭ ಘಟನಾ ಸ್ಥಳಕ್ಕೆ ಆಗಮಿಸಿದ ರಾಜ್ಯ ವನ್ಯಜೀವಿ ಸಂರಕ್ಷಣಾ ಸಮಿತಿ ಸದಸ್ಯ ಮೇರಿಯಂಡ ಸಂಕೇತ್ ಪೂವಯ್ಯ ಅವರನ್ನ ರೈತ ಸಂಘದ ಮುಖಂಡರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಹಸುವಿನ ಮಾಲೀಕರಿಗೆ ಕೂಡಲೇ ಸರ್ಕಾರದಿಂದ ಅಗತ್ಯ ಪರಿಹಾರ ಕೊಡಿಸುವಂತೆ ಹಾಗೂ ಹುಲಿಯ ಚಲನವಲನಗಳನ್ನು ಕಂಡುಹಿಡಿಯಲು ಸಿಸಿ ಕ್ಯಾಮೆರಾ ಅಳವಡಿಕೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡುವಂತೆ ಪಟ್ಟು ಹಿಡಿದರು. ಅಲ್ಲದೆ ಇನ್ನು 5 ದಿನಗಳಲ್ಲಿ ಕಾರ್ಯಾಚರಣೆ ನಡೆಸಿ ಹುಲಿಯನ್ನ ಸೆರೆ ಹಿಡಿಯಬೇಕು, ತಪ್ಪಿದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಇದನ್ನ ಮಾಡಿದ್ದು, ಈ ಚೆಕ್ನ ಮಾಡಿ.
ಇದನ್ನ ಸೀರಿಯಸ್ ಆಯ್ತು.
ಮಾಡಿದೆ. ಅದು ನಾಡ ಕೈಲಿ ಮ್ಯಾಕ್ಸಿಮಮ್ ಆಪಂತದ್ದು. ಅದನ್ನ ಅಣ್ಣೋಕೆ ನಾ ಬಂದೆ. ಅದನ್ನ ಮಾಡ್ತಿತ್ತು. ಇನ್ನು ನಾ ಎಂತನ ಮಾಡೋಣ? ಹೊಲಾಕಂಜಿ ಬಯಟಗೆ.
ഒരു ಬೋಡಿಕೆ ಮಾಡ ಕೈವ ಇಲ್ಲಿ.
ನೋಡಿ, ನೋಡಿ, ಈಗ ನಾವ್ ತಕ್ಕಣಲ್ಲ, ಪೈಯುಕ್ ಪೈಯು ತಕ್ಕೊಂಡು ಅನ್ನುವಂತ ತಕ್ಕೊಂಡು ಇರಲ್ಲ, ಅದಕ್ಕೆ ಪ್ರಾವಿಷನ್ ಉಂಟಾ?
ಅದಕ್ಕೆ ಪಾಲಿಸಿ ಅವಶ್ಯಕತೆ ಇಲ್ಲ, ದುಡ್ಡು ಕೊಡ್ತಾ ತಾನೆ. ಅದಕ್ಕೆ ಪಾಲಿಸಿ ಬಯ್ಯ ಮಾಡಿಯೋಲ್ಲ, ಪಾಲಿಸಿ ಬಯ್ಯ ಮಾಡಿಯೋಲ್ಲ, ಇಂತ ರೈತಂಗೆ ಸಹಾಯ ಮಾಡೋಲ್ಲ ಮನಸ್ಸುಂಡಂಗಿ.
ಪೈಯೂರ ದುಡ್ಡು ಕೊಡ್ತಿರೋ ಕೆಲಸ.
ಅದಕ್ಕೆ ಪಾಲಿಸಿ ಏನಂಗ ಪಾಲಿಸಿ ಬಯ್ಯ ಮಾಡಿ ಅಲ್ಲ.
ಅದು ಬಿಡಂಜಿ, ಅದು ಬಿಡಂಜಿ.
ಒಂದು ಮಾಡೋರು, ಒಂದು ಮಾಡೋರು.
40,000 ಉಂಟಲ್ಲ.
ಒಂದು ಮಾಡಿ, ಒಂದು ಮಾಡಿ. ಈಗ ಹಿಂಗ 37,000 ರುಪೀಸ್ ಇತ್ತಪ್ಪ ಇದು.
ದುಡ್ಡು ಬಾಂಡ ಉಂಟು ಸರ್, ರೈತರ ದುಡ್ಡು ಬಾಂಡ ಉಂಟು.
ಹಿಂಗ ರೂಟ್ ಅಣ್ಣಿ ಉಂಟು ನೋಡು ಸರ್.
ಇನ್ನು ಚೆನ್ನಾಗಿ ಕ್ರಾಪ್ ಲಾಸ್ ಉಂಡು ஒரு ಅಪ್ಲಿಕೇಶನ್ ಮಾಡ್ತಿದ್ದಂಗೆ ಅದ್ರಲ್ಲಿ ஒரு ಅಚ್ಚಕ್ಕೆ ಅಮೌಂಟ್.
ಬರೆಯಂಡ ನಿಂಗಡ ಅಂತ ತಕ್ಕ ಬಾಂಡ ಇಲ್ಲಿ ದಯವಿಟ್ಟು.
ಈಗ ಈಗ ಪೈಯು ಕೊಡ್ಪಂತ ಪಾಲಿಸಿ ಏದ್ ಗವರ್ಮೆಂಟ್ ಉಂಡಣ್ಣ?
ஒரு ಪೈಯು
ನಂಗೆ ಎಂತ ನೇನು ನಿಂಗ ಪೈ
Off the record, off the record.
ನಾಡ ಪೈ ಚತ್ತಿಯನ್ನು ಬೆಚ್ಚೋಳಿ ನಿಂಗ. ನಾಂಗ ನಿಂಗ ಪೈ ಡೈರೆಕ್ಟ್ ಪೈ ತರಂಡ. ಪೈ ಎಲ್ಲಿಂಜ ಕೊಟ್ಟು ನಾಡದ ಅಕೌಂಟ್ಗೆ ದುಡ್ಡು ಬರಡು. ಪೈ ಎಲ್ಲಿಂಜ ಕೊಟ್ಟು ಐಂಕ ನಂಗೆ ಪೈ ತಪ್ಪಗಣ್ಣಿ ನಾನು ಐಂಕ ಹೆಚ್ಚಕ್ಕೆ ದುಡ್ಡು ಅನ್ವಿ, ನಿಂಗ ಅಚ್ಚಕ್ಕೆ ದುಡ್ಡು ನಾನು ಟ್ರಾನ್ಸ್ಫರ್ ಮಾಡಿವಿ.
ಅದು ಅರಣ್ಯ ಇಲಾಖೆ ಮಾಡೋಣ ಅದನ್ನ.
You are correct, you are correct.
ಅದನ್ನ
ಬಚಾವ್ ಮಾಡೋ ಬಟ್ಟೆಗೆ ಇನ್ನೊಂದು ಅಣ್ಣಿ ತಪ್ಪಿಕೊಳ್ಳಿ.
ಪೈಯುನಲ್ಲ, ಮನ್ಸಂಗಳು.
ಮನ್ಸಂಗಳ ಹ್ಯೂಮನ್ ಕಿಲಾಪ ನಿಂಗಣದ್ ಕರೆಕ್ಟ್. ಈಗ ಇನ್ನೊರು ವಿಚಾರ ಅನ್ನೋದು ಕೇಳಿ. ಈಗ ನಂಗೆ ಏದಿಕ ಐಸೊಡ್ಲೂರು ಭಾಗ ತೊಳಲ್ಲ. ಪ್ಲೀಸ್ ಎಲ್ಲ ಅಲ್ಲಿ ಕೇಳ್ಕೊಂಡು ಇದನ್ನ ದಯವಿಚ್ಚದು. ಈಗ ನಂಗಡ ಫಾರೆಸ್ಟ್ ರುಂಜ ಇನ್ನೊರು ವಿಚಾರ ಉಂಟು. ಫಾರೆಸ್ಟ್ ಲ್ಯಾಂಡ್ ಅಕ್ವೈರ್ ಆಯ್ತು. Please understand.
ನಿಂಗಡ ಫಾರೆಸ್ಟ್
ಅದೆಲ್ಲ
Forest land
ಅದೆಲ್ಲ ಬಾಂಡ ಇಲ್ಲಿ.
ಅದು ಇಲ್ಲಿ ಬೋಂಡ.
ಇಲ್ಲಿ ಇಕ್ಕತ್ರ ವಿಚಾರ ಅಂತೆ. ಪೈಯೂರ ವಿಚಾರ, ಪೈಯೂರ ವಿಚಾರ. ಬಾಂಡ, ದಯವಿಟ್ಟು ಬಾಂಡ.
Forest land
ದಯವಿಟ್ಟು ಬಾಂಡ. ಬಾಂಡ.
Forest land acquire ಅನ್ನೋದು ಟೈಗರ್ ಟೆರಿಟರಿ ಉಂಡು ಫಾರೆಸ್ಟ್ ನಾನು ನಿಂಗಡ ಪರವಾಗಿ.
ಟೈಗರ್ ಟೆರಿಟರಿ ನಾಗರಹೊಳೆ ಸರ್, ನಾಗರಹೊಳೆ. ಇಲ್ಲಿ ಅಲ್ಲ, ಇದಲ್ಲ.
ಈ ಸಂದರ್ಭ ಸಂಕೇತ್ ಪೂವಯ್ಯ ಅವರು ಪ್ರತಿಭಟನೆಯನ್ನ ಕೈಬಿಡುವಂತೆ ರೈತರ ಮನವೊಲಿಸಿದ್ರು. ನಂತರ ಮಾತನಾಡಿದ ಅವರು, ಅರಣ್ಯ ಇಲಾಖೆಯವರು ಸ್ಥಳದಲ್ಲಿ ಕ್ಯಾಮೆರಾ ಅಳವಡಿಸಿ ಹುಲಿ ಸೆರೆ ಹಿಡಿಯುವ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಎರಡು ಹುಲಿಗಳನ್ನು ಸೆರೆ ಹಿಡಿದು ಪುನರ್ವಸತಿ ಕಲ್ಪಿಸಲು ಅನುಮತಿ ದೊರಕಿಸಿದ್ದು, ವೈಜ್ಞಾನಿಕ ಕಾರ್ಯಾಚರಣೆ ನಡೆಸ್ತಾ ಇದ್ದು, ಗ್ರಾಮಸ್ಥರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು.
ನೋಟಿದ್ದು, ನೋಟಿದ್ದು ಬಿಡಿ. ಅಯ್ಯೋ, ಅಲ್ಲ, ಅಲ್ಲ, ನಿಂಗ ಕಂಡಿಡಿಲ್ಲ. ನಿಂಗ ಕಂಡಿಡಿಲ್ಲ. ನಿಂಗ ಕಂಡಿಡಿಲ್ಲ.
ನಿಂಗ ಬಂದಿದ್ದು ಮತ್ತೆ ಕಾಲ ನಡೆಯಲಿಲ್ಲ.
ನಿಂಗ ಬಂದಿದ್ದು. ರೈತ ಸಂಘದ ಹೋರಾಟ ಸಬ್ಜೆಕ್ಟ್ ಬೇಸ್ಡ್ ಹೋರಾಟ. ಏದು ಇದನ್ನ ಬೇಸ್ಡ್ ಅಲ್ಲ.
ನಿಂಗ ಪೇಮೆಂಟ್ ಮಾಡಡು.
ನಾನೇ ಪೋಯಿರಿ. ನಾನೇ ಪೋಯಿರಿ.
ನಂಗ ಪೋಪದ?
ನಿಂಗ ನಿಂಗಡ ನಾನೇ ಪೋಪಿ, ಅದಲ್ಲ
ಅಲ್ಲ, ನಂಗ ಪೋಪದ? ಪೋಪದ ನಂಗ?
ಅಲ್ಲಲ್ಲ,
ವಿಚಾರ.
ಎಲ್ಲ ನೀವು ಪೋಯ್ತು ನಿಂಗ ಇನ್ನೊಂದೇ ಅಂಗಡ ಪರೇ ಬರ್ತಂಗಿ ನಂಗಡ ಒರೇ ಚೆರಿಯವರು ಬೋಡಿಕೆ.
ಅಂಗಡ ಪರ ಎಲ್ಲಿ ಪರಂದೆ? ನಾ ಎಲ್ಲಿ ಪರಂದೆ?
ಇಚ್ಚನಾರಾಯಣದ ಅದೇ.
ನಾನು ಎಲ್ಲಿ ಪರಂದೆ? ನಾನು ನಿಂಗಡ ಪರವಾಗಿ ಕಂಡದ್ದು.
ಪೇಮೆಂಟ್ ಮಾಡ್ತಾ ಅಂದ ಮಿಜ್ಜ, ಆ ಪೇಮೆಂಟ್ ಎಂತ ಉಂಟು, ಹಂಗ ಎಲ್ಲಿಂದ ಪೈ ತಪ್ಪಿಸಿಡು, ಹಂಗ ನಂಗ ಪೇಮೆಂಟ್ ಅಂತ ಕೊಡ್ತಿರುವ. ಅಚ್ಚಕ ನಂಗ ಎಣ್ಣಿತಲ್ಲ.
ಈಗ ಒಂದು ஒரு ವಿಷಯ ನಾಡ ಮನವಿ ಉಂಟು ಕೇಳಿ, ಪ್ಲೀಸ್, ಎಲ್ಲರೂ ಕೇಳಿ, ದಯಮಾಡಿ.
ನಿಂಗ ஒரு ತಕ್ಕ, ಸರ್, ನಿಂಗ ஒரு ತಕ್ಕ ಪೋಪದ ಪೋಕ ಅಂದೆ.
ஒரு ತಕ್ಕ ಕೇಳಿ. ಅದಕ್ಕೆ ನಿಂಗೋಸ್ಕರ ಬಂದಿಯಲ್ಲ ನಾನು.
ನಂಗೋಸ್ಕರ ஒரு ಬೇಡಿಕೆ, ಒರೇ ஒரு ಬೇಡಿಕೆ.
ನೋಡಿ, ನಿಂಗೋಸ್ಕರ ನಿಂಗೋಸ್ಕರ ಬಂದಿಯ ನಾನು.
ನಂಗಡ ஒரு ಬೇಡಿಕೆ. ಸರಿ, ಪಯ್ಯು ಬೋಂಡು, ರೈತಂಗ ಪಯ್ಯು ಬೋಂಡು.
ಕೇಳಿ, ಅದು ಉತ್ತರ ಎಡ್ತ ಹೋಗ್ತಾ ಇರಿ ನೋಡಿ.
ರೈತಂಗ ಪಯ್ಯು ಬೋಂಡು. ರೈತಂಗ ಪಯ್ಯು ಬೋಂಡು.
ನಾನು ಅದಕ್ಕೆ ಅರೇಂಜ್ಮೆಂಟ್ ಮಾಡಿ.
ನಿಂಗ ಅಣ್ಣನ ನಾ ಮಾಡುವಿಂದ ರೈತಂಗ ಅಣ್ಣ ಎಂತ ಅಣ್ಣವಿರ?
ಆಪಲೆ, ಆಪಲೆ, ನೋಡಿ.
ಅದೇ ಲಾಸ್ಟ್
ಅದನ್ನ ಕೇಳಿ, ದಂಡ ತಕೊಂಡು ಕೇಳಿ.
ಸರ್, ಹೆಚ್ಚಕ್ಕೆ ಜಾಗಕ್ಕೆ ಹೋಯ್ತು, ಇದನ್ನೇ ಎಣ್ಣೆ ಕೊಡ್ತೀರಾ ಸರ್?
ಈಗ ದಂಡ ತಕ್ಕ ನಾಡ ಮನವಿ ಕೇಳಿ, ಪ್ಲೀಸ್. ನಾನು my request you, my request ಕೇಳಿ. ಪಯ್ಯುக்கு ಪಯ್ಯು ತರನು ಅನ್ನುವಂಥದ್ದು, it's a policy decision ಅಂತಕೊಂಡು. ಈಗ ಪೋನ ತಿಂಗ ರೈತ ಸಂಘತ್ರ, ಇದು ಕರ್ನಾಟಕ ರೈತ ಸಂಘತ್ರ, ನಿಂಗಡ ಸಂಘತ್ರ, ರೈತ ಸಂಘತ್ರ, ಕರ್ನಾಟಕ, ತಮಿಳ್ನಾಡು ಆ್ಯಂಡ್ ಕೇರಳತ್ರ ರೈತಂಗಡ ಮೀಟಿಂಗ್ ಆತಿ. ನಿಂಗ ದಾರನ ಕಂಡ್ಲೆ ನಾನು. ಕೇಳಿ, ಒಂದು ನಿಮಿಷ ಕೇಳಿ. ಕೊಡಗಿಂಜ ರೈತ ಸಂಘತ್ರ ಪ್ರತಿನಿಧಿ ಇತ್ತಲೆ. ನಾನಿಂಜೆ, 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 I was there, I was there. ಕೊಡಗಿಂಜ ರೈತ ಸಂಘತ್ರ ದಾರ ನಿಂಗ ಇಂತಲೆ. I was there. ನಿಂಗಡ ಪ್ರತಿನಿಧಿ ಆಯ್ತು ಇಂಜೆ, wild life board member ಆಯ್ತು ಇಂತಲೆ ನಾನು. ಅರ್ಥ ಮಾಡಿ ಹೇಳಿ, ನಿಂಗಡ ಪರವಾಯ್ತು ಏನಂತ ತಕ್ಕ ಬರಿವಿಂದು, ನಿಂಗಡ ಪರವಾಯ್ತು ನಾನು ಪ್ರತಿನಿಧಿ ಇಂಜೆ ಅಲ್ಲಿ. ರೈತ ಸಂಘತ್ರ ಕೇಳಿ, ಕೇಳಿ, ಕೇಳಿ.
ಸರ್, ನಿಂಗಡ ಕಾಲು ಒಂದೇ ஒரு ಬೇಡಿಕೆ, ನಿಂಗ ಒರೇ ஒரு ಬೇಡಿಕೆ ಈಡೇರಿಸಿ ನೋಟನ. ಈಡೇರಿಸಿ ನೋಟನ.
ರೈತ ಸಂಘತ್ರ ಮೀಟಿಂಗ್ಲಿ ನಂಗ ಪಾರ್ಲಿಮೆಂಟ್ ಸ್ಟ್ಯಾಂಡಿಂಗ್ ಕಮಿಟಿಗೆ ಈಗ 26ಕ್ಕೆ ನಂಗ ಅಲ್ಲಿ ಇದೆಲ್ಲ ವಿಚಾರತನ ತಕ್ಕ ಬರೆಯುವಂಥದ್ದು 1 ಲ್ಯಾಕ್ ಕೊಡ್ಕೊಂಡು ஒரு ಪಯ್ಯುಕ್ಕು ಅನ್ನುವಂಥವ್ರು ವಿಚಾರತ್ತು ನಂಗಡ ಬೇಡಿಕೆಗಳು ರೈತ ಸಂಘತ್ರ ಪರವಾಯ್ತು. ಅರ್ಥ ಮಾಡಿ ಹೇಳಿ ನಿಂಗ. 26ಕ್ಕೆ ಉಳ್ಳಂತ ಮೀಟಿಂಗ್ 1 ಲ್ಯಾಕ್ ஒரு ಪಯ್ಯುಕ್ಕು ಕೊಡ್ಕೊಂಡು ಅನ್ನುವಂಥದ್ದು. ಪಿಂಜಾರು ಸುತ್ತಮುತ್ತ ಪ್ರದೇಶ, ಅರಣ್ಯ ಪ್ರದೇಶತನ ಅದು ಪಾಲಿಸಿ ಮ್ಯಾಟರ್, ಅದನ್ನ ಮೂವ್ ಮಾಡೋಣ. ಈಗ ಇಲ್ಲಿ ಇಕ್ಕ ಮಾಡೋಕ, it's a policy matter. ಇಲ್ಲಿ ಸ್ಪಾಟ್ ಡಿಸಿಷನ್ ಆಡ್ಬೇಕ.
ஒரு ಮಿನಿಟ್ ಕೇಳಿ, ನಾನು ಹಂಗ ಕಣ್ಣಿಯ, ನಿಂಗಕ್ಕ ಅಂತ ಪ್ರಾವಿಷನ್ ಇಲ್ಲ.
ಮಾಡುವಂತ ಕೆಲಸನ ನಂಗೆ ಮಾಡುವ. ಈಗ ನಿಂಗಡ ನಿಂಗೆ ಎಂತ ನಂಗೆ ಕಣ್ಣಿ ತುಳಿರ ಅದನ್ನ ಮಾಡುವ ಕೆಲಸ. ದಂಡನೆ ಅದು. ಇದನ್ನ ವಿಚಾರ, ಇದು ಪೈಯುಕ್ ಪೈಯು ತಪ್ಪಂತ ವಿಚಾರ ಪಾಲಿಸಿ ಡಿಸಿಷನ್ ಎಂತ ಉಂಡು ನಂಗ ಅದನ್ನ ಇದು ರೈತ ಸಂಘದ ಪರವಾಯ್ತು ಡೆಲ್ಲಿಲೂ ಇಕ ಮೂವ್ ಮಾಡುವ, ಕರ್ನಾಟಕ ಗೌರ್ಮೆಂಟ್ಲು Wildlife Board move ಮಾಡುವ, ನಂಗ ಅದನ್ನ ಪಾಲಿಸಿ ಮಾಡುವ.
ஒரு ஒரு ಮಿನಿಟ್.
ಅದು ನಂಗಡ ಕೈಲಿ
ಪಾಲಿಸಿ ಮಾಡಿತ್ತು ಅಧಿಕೃತವಾಯ್ತು ಒಂದು ಬಾಂಡ. ಅದು ವ್ಯವಸ್ಥೆ ಆಪ ಮಾಡಕ್ ಅಯ್ಯತ್ತಂತದಂತ ಅವ್ರ ಬೇಡಿಕೆ ಒಂದಲ್ಲ. ದಯವೆಚ್ಚಿತ್ತು ರೈತಂಗೆ ஒரு ಬಲ್ಯ ஒரு ಲಾಸ್ ಆಯ್ತು. ஒரு ಪೈಯುನ ಇಂದತ್ರೋಳಿಯ ಎಚ್ಚುಡೋದು ಬಲ್ಯ ವಿಚಾರವೇ ಅಲ್ಲ. ದಯವೆಚ್ಚಿತ್ತು
ಈಗ ನಿಂಗೆಲ್ಲ ಶಕ್ತಿ ಉಳ್ಳಂತ ಹಿಂಗ ನಿಂಗೆಲ್ಲ ಸಮಾಜ ನೋಡಿ, ನಿಂಗೆಲ್ಲ ಸಮಾಜ
ಇಂದ ಪುಡಿಪೋದು ವಿಚಾರ ಒಂದು ಉಂಡು. ನಿಂಗ ಅಣ್ಣಿರ ಪುಡಿಪೋದು ಪರ್ಮಿಷನ್ ಉಂಡು. ಅಕಲ MLA ಕೂಡ ತಕ್ಕ ಬಂದಿದೆ, ದಂಡ ಪರ್ಮಿಷನ್ ಉಂಡು ಅಣಿಚಿ. ಇಂಗಡ ಪ್ರಾಬ್ಲಮ್ ಎಂತ ಗೊತ್ತುಂಟಾ? ಡಾಕ್ಟರ್ ಇಲ್ಲ. ಕೇಳಿ ಉಂಡಾ ಅಂತ ಕೇಳಿ, ಇಕ್ಕ ನಿಂಗೆ ಕನ್ಫರ್ಮ್ ಮಾಡಿ. ಡಾಕ್ಟರ್ ಉಂಡಾ ಅಂತ ಟ್ರಾಂಕ್ವಿಲೈಸ್ ಮಾಡೋಕೆ ಡಾಕ್ಟರ್ ಇಲ್ಲ. ಈಗ ಮನೆ ಅಂತ ಗಿರಿ ಸೆಂಟರಲ್ಲಿ ಪುಡಿಪಾಕ ನಾನು ಇಂಗಡ ಕೂಡ ತಕ್ಕ ಬಂದೆ. ಅಕ್ಕ ಅಣಿಚಿ, నాకు ಇಂದು ಗೊತ್ತಾಯ, ನಾನು ಅಣ್ಣಿ ಅದು ಎಂತ ಇಂಗಡ ಒರಿಜಿನಲ್ ಪ್ಲೇಸ್ ಪೋಯ್ತು, ಡೆಪ್ಯುಟೇಷನ್ ಇಂಜ ಎಂತ ನೋಡೋದು ಅಣಿಚಿ. ಅದು ಪುನಃ ರೀಅಪಾಯಿಂಟ್ ಆಂಡು, ಅದ್ರಲ್ಲಿ ನಂಗೆ ಪುಡಿಪಕ ಇಲ್ಲ, ನಾನು ತರತೆ ಅಣಿಚಿ. ಯಾರು ACF Saheb ಹಿಂಗ ಸರ್ ಉಂಟಲ್ಲ, ಹಿಂಗ ಅಣಿತು. ಇಂದು ಪಲಾಕ MLA ಕೂಡ ಅನ್ನೇ ಅಣಿಚಿ, నాకు ಇಂದು ಪಲಾಕ ಗೊತ್ತಾಯ, ಡಾಕ್ಟರ್ ಇಲ್ಲ ಅಂದು. ಮನೆಯಂದು ಅದೇ ತಕ್ಕ.
ಅವ ಮೊನ್ನೆ ಪೊಟ್ಟು ಬಂದು ಇಂದು
ಇದು ಬೇರೆ ವಿಚಾರ ಉಂಡು. ಇದು ಇಚ್ಚಕ್ಕೆ ಅಗ್ರೆಸಿವ್ ಆಪ ಕಾರಣ ಅದೇ. ಈಗ ಎಂತ ಅಣಿಚಂಗೆ, ಇದು ನಂಗೆ ಪೊಟ್ಟು ಪರ್ದು ಉಳ್ಳ ಅನ್ನುವಂಥದ್ದು ಎಲ್ಲರಿಗೂ ಮನವರಿಕೆ ಆಯ್ತು.
ಮೊನ್ನೆ ಪೊಟ್ಟು
ವಿಚಾರ ಇವು ಪುಡಿಪದ
ಅನ್ನೋದು ಪೊಟ್ಟು ಬರ್ನಡ್, ಪೊಟ್ಟು ಬರ್ನಡ್
ಬಾಕಿ ಎಲ್ಲ.
ನೋಡ್ರಿ, ಒಂದಂತೂ ನಾನು ಹೇಳಿದ್ದು ಪ್ರಾಮಾಣಿಕತೆಯಲ್ಲಿ ನಿಂತ್ಕೊಂಡು MLA ವಿಚಾರತ್ತು, ಈ ಕಾರ್ಯಾಚರಣೆ ವಿಚಾರತ್ತು ಖಂಡಿತವಾಯ್ತು ಓರು ಪೊಟ್ಟು MLA ಸೈಡ್.
ಅಧಿಕಾರಿ ವರ್ಗ, MLA ಅಲ್ಲ.
MLA ಕೂಡ ತಕ್ಕ ಬಂದಿದೆ.
ಅಣ್ಣಿ ಕೊಡ್ತೀಯ ಹಿಂಗೆ?
ಪ್ಲೀಸ್, ಖಂಡಿತ.
MLA ಅಂತಲ್ಲ.
ಖಂಡಿತ. ಕಾರ್ಯ. ಪೊನ್ನಂಪೇಟೆ ತಾಲೂಕು ಬೆಳ್ಳೂರು ಮತ್ತು ಐಸೊಡ್ಲೂರು ಗ್ರಾಮಗಳಲ್ಲಿ ನಿನ್ನೆ ರಾತ್ರಿ ಹುಲಿ ದಾಳಿ ಮಾಡಿ ಎರಡು ಹಸುಗಳನ್ನ ಕೊಂದು ಹಾಕಿರ್ತಕ್ಕಂಥ ಘಟನೆ ಆಗಿದೆ. ಈಗಾಗಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇಲ್ಲಿದ್ದಾರೆ. ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿ ಹುಲಿಯನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸ ಆಗ್ತಾಯಿದೆ. ಹೊಸದಾಗಿ ಹೆಜ್ಜೆ ಗುರುತುಗಳು ಏನಾದ್ರು ಸಿಗ್ತದೆ ಅಂತಕ್ಕಂಥ ಮಾಹಿತಿನೂ ಕೂಡ ಅಧಿಕಾರಿಗಳು ಇಲ್ಲಿ ಬಂದು ಪಡ್ಕೊಳ್ತಾ ಇದ್ದಾರೆ. ಈಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಮಾನ್ಯ ಎ.ಎಸ್. ಪೊನ್ನಣ್ಣನವರು ಈಗಾಗಲೇ ಎರಡು ಹುಲಿಗಳನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿದು ಅದನ್ನು ಪುನರ್ವಸತಿ ಮಾಡೋದಕ್ಕೆ ಆದೇಶವನ್ನು ನಮಗೆ ಕೊಡಿಸಿದ್ದಾರೆ. ಈಗ ಹುಲಿ ಸೆರೆ ಹಿಡಿತಕ್ಕಂಥ ಕಾರ್ಯ, ಅದರ ಕಾರ್ಯಾಚರಣೆ ವೈಜ್ಞಾನಿಕವಾಗಿ ನಡೀತಾ ಇದೆ. ಗ್ರಾಮಸ್ಥರು ಯಾರು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗಲೂ ಆ ಹುಲಿಯನ್ನು ಅದರ ವಾಸಸ್ಥಾನಕ್ಕೆ ಅಟ್ಟತಕ್ಕಂಥ ಕೆಲಸ ಅಥವಾ ಅದು ಹೋಗದೇ ಇದ್ದಂಥ ಸಂದರ್ಭದಲ್ಲಿ ವೈಜ್ಞಾನಿಕ ಕಾರ್ಯಾಚರಣೆ ಮಾಡಿ ಅದನ್ನು ಹಿಡಿದು ಪುನರ್ವಸತಿ ಮಾಡತಕ್ಕಂಥ ಕೆಲಸ ಆಗ್ತದೆ.
ನಿನ್ನೆ ದಿನ ಸಂಜೆ ಮತ್ತು ರಾತ್ರಿ ಐಸೊಡ್ಲೂರು ಮತ್ತು ಬೆಳ್ಳೂರು ಗ್ರಾಮಗಳಲ್ಲಿ ಎರಡು ಹಸುಗಳನ್ನು ಹುಲಿ ಕೊಂದು ಹಾಕಿದೆ. ಇದರ ಮಾಹಿತಿ ಪಡೆದು ನಾನು ಸ್ಥಳಕ್ಕೆ ಬಂದಿದ್ದೇನೆ ಹಾಗೂ ಹೆಚ್ಚುವರಿ ಸಿಬ್ಬಂದಿಗಳನ್ನು ತಿತಿಮನೆಯಿಂದ ಕರೆಸ್ಕೊಂಡಿದ್ದೀನಿ. ಇವಾಗ ನಮಗೆ ಎಲ್ಲಿ ಎರಡು ಕಡೆಯೂ ಕ್ಯಾಮ್ರಾಗಳನ್ನು ಅಳವಡಿಸಿ ಅದರ ಹುಲಿಯ ಚಲನವಲನ ಪತ್ತೆ ಹಚ್ಚುವ ಕಾರ್ಯವನ್ನು ಪ್ರಾರಂಭಿಸಿದ್ದೇವೆ. ಹಾಗೂ ನಾಳೆಯಿಂದನೂ ಇದರ ಕಾರ್ಯವನ್ನು ಮುಂದುವರಿಸಿ, ಹುಲಿ ಪತ್ತೆ ಆದಲ್ಲಿ ಈ ಸೆರೆ ಹಿಡಿಯುವ ಕಾರ್ಯಾಚರಣೆಯನ್ನು ಮಾಡಲಾಗುವುದು.
ಅಂದೇ ಪುಡ್ಚಿರ್ತಲ್ಲ. ಅಂದೇ ನಿಂಗ ಅಂದು ಫೋನ್ ಅಂದೆ, ಅಂದೇ ಪುಡ್ಚಿರ್ತು.
Correct, correct.
ಎಂತ ಕಾರ್ಯಾಚರಣೆ ಬದ್ಧತೆ? ನಂಗೆ ಪ್ರಶ್ನೆ ಮಾಡಿಸಿ, ಅರಣ್ಯ ಇಲಾಖೆಗೆ ನಂಗೆ ಪ್ರಶ್ನೆ ಮಾಡಿಸಿ, ಭದ್ರತೆ ಪ್ರಶ್ನೆ ಮಾಡಿಸಿ ನಂಗೆ.
ಇದೊಂದು ಚೆನ್ನ ಅರ್ಥ ಮಾಡಿಕೊಂಡು. 17
ಇನ್ನೊರು ಸರ್, ಇನ್ನು ನಿಂಗ ಫಸ್ಟ್ ಎಣ್ಣಿರಲ್ಲ, ಫಸ್ಟ್ ಎಣ್ಣಿರಲ್ಲ. ಐಂಗಡ ಪರವಲ್ಲ, ನಂಗಡ ಪರವಲ್ಲ ಅಂದು. ನಂಗೀಕ ನಂಗಡ ಬೇಡಿಕೆ ದಂಡೆ. ಒಂದು ஒரு ಪೈಯುನ ಎಡ್ತ ಬಂತು ಇಲ್ಲಿ ಕೊಡ್ಕೊಂಡು. ಅದು ಬಲ್ಯ ವಿಚಾರ ಅಲ್ಲ, ಅದು ಚೆರಿಯ ಒಂದು ವಿಚಾರ. ಇನ್ನೊಂದು ಇಮಿಡಿಯೇಟ್ ನಿಂಗ ಆಲ್ರೆಡಿ ದಂಡಂಗ ಪರ್ಮಿಷನ್ ಉಂಡಲ್ಲ, ಇಮಿಡಿಯೇಟ್ 5 ದಿನದೊಳಗೆ ಪುಡಿಕೊಂಡು. ನಂಗಡ ಬೇಡಿಕೆ ದಂಡೆ, ನಿಂಗ ನಂಗಡ ಪರವಲ್ಲ, ಐಂಗಡ ಪರವಲ್ಲ ಅಣ್ಣಿರಲ್ಲ, ಅದನ್ನ ಮಾಡುವಿರಾ?
ಅದು ಜೆನ್ಯೂನ್.
ಅದನ್ನ ಮಾಡುವಿರಾ?
ನಿಂಗ ಕೇಪದು ಜೆನ್ಯೂನ್ ಆಯ್ತು.
ನಿಂಗ ಅದನ್ನ ಮಾಡುವಿರಾ? ಅಚ್ಚಿಕೆ ಮಾಡುವಿರಾ ಕೈಲಿ? ಅಚ್ಚಿಕೆ ನಂಗೆ ಕೊಡ್ತೀವಿ. ಅಚ್ಚಿಕೆ ನಂಗೆ ಕೊಡ್ತೀವಿ.
ಇರಿ, ಇರಿ, ಒಂದೊಂದೇ ಇರ್ತಾವನ. ಈಗ ಕಾರ್ಯಾಚರಣೆ ಮಾಡುವಂಥದ್ದು, ವೈಜ್ಞಾನಿಕವಾಗಿ ಮಾಡುವಂಥದ್ದು, ನಂಗ National Tiger Conservation Authority ಇದಿರಡೆ ಅದು ಬಹಳ ಸಂಬಂಧ ಇಲ್ಲ, ನಿಂಗಳೇ ಎಡ್ತ ಬರೋಣ ನೀರ ನಿಂಗ ಅಲ್ಲ. That is the first thing that you are saying. ಅದು ನಂಗ ಮಾಡಿತಲ್ಲ, ನಂಗ ಇದು ನಿಂಗ ಬಾರ ಎಲ್ಲಿಯೂ
ನಂಗ ಎಣ್ಣಿತ್ಲಲ್ಲ, ಮಾಡಿತ್ಲ ಎಣ್ಣಿತ್ಲಲ್ಲ.
ಮಾಡಿತ್ತು, ಅದು ಮಾಡಿತ್ತು.
ನಂಗ ನಿಂಗ ಮಾಡಿತ್ಲ ಎಣ್ಣಿತ್ಲಲ್ಲ.
ದಂಡನೆದು ಕಾರ್ಯಾಚರಣೆ ಮಾಡುವಂಥದ್ದನ್ನ ಮಾಡುವ, ಆಚಾ, ಪರ್ಮಿಷನ್ ಉಂಡು. ಈಗ ಪೈಯುಕ್ ಪೈಯು ತಾರಿನ ಅನ್ನುವಂಥದ್ದು ಉಂಡಲ್ಲ, ಈಗ 15 ಲ್ಯಾಕ್ಸ್ ಕೆತ್ತನೆ ಈಗ ಇದನ್ನ ಜಾಸ್ತಿ ಮಾಡ್ತೀವಿ. ಏದು, ನಂಗಡ
ಸರ್, ಈಗ ನಿಂಗ ಐಂಗಡ ಪರವಾಯ್ತು ಎಣ್ಣನದು ಮದಿ, ನಂಗಡ ಪರವಾಯ್ತು ಚೆರಿಯೋರು ಬೇಡಿಕೆ ನಂಗಡ. ஒரு ಪೈಯುನ ಕೊಡ್ತೀರಿ, ರೈತಾಂಗ ஒரு ಪೈಯುನ ಕೊಡ್ತೀರಿ. ಅದು ನಿಂಗೆ ಕೈವಾ ಕೈಲಿ? ಅಚ್ಚಿಕೆ ನಂಗಡ ಇಲ್ಲ,
ಅಚ್ಚಿಕೆ
ತಕ್ಕ ಬಾಂಡ ಸರ್, ದಯವಿಟ್ಟು ತಕ್ಕ ಬಾಂಡ. ನಂಗ ಮದಿ ಆಯ್ತು. ದೊಡ್ಡ ಮದಿ ಆಯ್ತು ನಂಗೆ.
ಇಲ್ಲ, ಇಲ್ಲಿ ಬಾಂಡ. ಇಲ್ಲ, ಇಲ್ಲ, ಪೈಯು, ಇಲ್ಲ, ಇಲ್ಲ, ಪೈಯು.
ಫುಲ್ ಐಕ್ ಸಪೋರ್ಟ್ ಆಯ್ತು ಬರೀದಕ್ಕೆ ಬಾಂಡ. ಐಕ್ ಸಪೋರ್ಟ್ ಆಯ್ತು ಬರೀದಕ್ಕೆ ಬಾಂಡ.
ನಾನು ಅನ್ನುಲೆ, ಅಕ್ಕ ಫಾರೆಸ್ಟ್ ಲ್ಯಾಂಡ್ ಬಿಡ್ತಪ್ಪ. ಇಲ್ಲ, ಇಲ್ಲ. ಅದು ಇಲ್ಲಿಂದಲ್ಲ, ಎಲ್ಲಲ್ಲಿ ಉಂಡು.
ಅದು ನಿಂಗ ಮಾಡಿ
ಇಡೀ ಕರ್ನಾಟಕದ ಉಂಟಣ್ಣ ಅದು. ಇಲ್ಲಿಂದಲ್ಲ.
ಇಲ್ಲಿ ಫಾರೆಸ್ಟ್ ಲ್ಯಾಂಡ್ ಇಲ್ಲ. ಇದು
ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಬಟ್ ಇದನ್ನ ನಾನು ನೀಕಿಲಿ ಕಂಡಂಡಿಲ್ಲ ಅಚ್ಚಿಕೆ. ನಾನು ಇಟ್ಟಂಡುಳು ಇದನ್ನ. ಅನ್ನನಾಯ್ತು ಪೋನ ತಿಂಗ ನಾನು ರೈತ ಸಂಘತ್ರ ಪರವಾಯ್ತು ಮೀಟಿಂಗ್ ಅಟೆಂಡ್ ಮಾಡಿ ಡೆಲ್ಲಿಗೂ ಪೋಯಿಂಡುಳು ರೈತ ಸಂಘತ್ರ ಪರವಾಯ್ತು. Not as Karnataka ಸರ್ಕಾರ ವೈಲ್ಡ್ ಲೈಫ್ ಬೋರ್ಡಿಂದ ಎಲ್ಲ ಪೋಯಿಂಡುಳು, ರೈತ ಸಂಘತ್ರ ಪರವಾಯ್ತು ಪೋಯಿಂಡುಳು. ಸೊ ಅನ್ನನಾಯ್ತು ACF ಉಂಟಲ್ಲ ಇಕ್ಕ ಮಾಡಲು ನಂಗೆ ಒಂದು up to such time policy ಆಕಣಕ್ಕೆತ್ತನೆ ஒரு 3-4 ಮಂತ್ಸ್ ಆಕು. ಅಕ್ಕಣಕ್ಕೆ ಆಪಂತ ಕಿಲ್ಲಕ್ಕೆ ನಂಗ ಮಾಡೋ ಕೈಯಂತದ್ದು ಎಂತ ಅನ್ತಿಂಗಿ ಪ್ರಾಮಾಣಿಕತೆರ ಕಾರ್ಯಾಚರಣೆ. ದಂಡು ಪರ್ಮಿಷನ್ ಉಂಡು ನಂಗೆ MLA ತಂದಿತ್ತು. ಅತ್ಯಂತ ಪ್ರಾಮಾಣಿಕತೆಯಲ್ಲಿ ಕಾರ್ಯಾಚರಣೆ ಮಾಡುವ. ಟೈಗರ್ ಕುಟ್ಟೋಕಿಕ್ಕ ನಂಗೆ ಡೆಡ್ ಲೈನ್ ಬೆಪ್ಪಕೈಲ್ಲ. ಬಟ್ ನಂಗೆ ಕಾರ್ಯಾಚರಣೆ ಮಾಡೋದು ನಿಂಗಳೇ ನೋಟುವೀರ, ನಿಂಗ ಕಣ್ಣಾರೆ ನೋಟುವೀರ. ನಂಗ ಪಡುವಂತ ಕಷ್ಟತನ ನಂಗ ಕಷ್ಟಪಡುವ, ನಂಗ ಕಷ್ಟಪಡುವ. ಈ ಅಶ್ಯೂರೆನ್ಸ್ ತಪ್ಪಿ ನಾನು ನಂಗ ಕಷ್ಟಪಡುವ. ಟೈಗರ್
ನಿಂಗ ಕಾರ್ಯಾಚರಣೆ ಮಾಡೋ ಅಂತ ಹೇಳಿ ನಾಲಂಜು ಆನೆಳೆ ಕೂಟ ಹಾಕ್ತೀರಾ, ತೋಟದೊಳಗೆ ಕೂಟಿವೀರಾ, ತೋಟ ಪಾಳು ಮಾಡುವೀರಾ, ಪಿಟಾಕಿ ಪೊಟ್ಟಿಸಿಡುವೀರಾ. ಈ ಆನೆ ಬಪ್ಪಂಜಿ ஒரு ಏರಿ ತುಡಿಯೋಕದೆ ಆ ಒಟ್ಟಾರೆ ತಿಂಜಿ ನರಿ ತೀರ ಪೋಯಿರುವ.
ಎಂತ ಗೊತ್ತುಂಡ?
ಅದು ಪೋಯ್ತು ಇನ್ನೊಂದು ಜಾಗದ
ಆನೆರ ನಿಂಗ ಅಣ್ಣುವಿರಲ್ಲ, ನಿಂಕು ನಾನೊರು ಸರಿಯಾನ ಉತ್ತರ ತಗೊಂಡಲ್ಲ. ಆನೆ ಕೊಂಡ ಬಪ್ಪತ್ತ ಗೊತ್ತಿಂಗಿ ಟೈಗರ್ ಎಕ್ಸಿಟ್ ಆಪ್ಲೆ ತೋಟದಿಂದ. ಏನಂಟಿ ನಂಗೆ ಟೈಗರ್ ನಂಗಳ ನೋಟೋ, ನಂಗೆ ಟೈಗರ್ ಕಾಂಬ್ಲೆ ಈ ಗಿಡ ಹತ್ರ ಇದನ್ನ ನೋಡಿ ಅದಂಗ ಆನೆರ ಸ್ಮೆಲ್ಕ್ ಟೈಗರ್ ಎಕ್ಸಿಟ್ ಆಪ ಅಂದಂಡಿತ ಆನೆ ಪೋಯ್ತು ಕುಡಿಪ ಅಂದಲ್ಲ, ಆನೆರ ಸ್ಮೆಲ್ಕ್ ಟೈಗರ್ ಎಕ್ಸಿಟ್ ಆಪ ಅಂದ್ ಸೈಂಟಿಫಿಕಲಿ ಆ ಪ್ಯಾರಾಮೀಟರ್ಸ್ ಉಳ್ಳಂಗಾಯ್ತು ಮಾಡಿ ಅಂಡ್ಲ. ನಂಗೊಂದು ಇದಿಲ್ಲ, Tiger Conservation Authority ಅದನ್ನೇ ಅನ್ನುವ ನಿಂಗೆ ಸೆಂಟ್ರಲ್ ಗವರ್ಮೆಂಟ್ ಇಂದ ಇನ್ನನೇ ಮಾಡಿ ನಿಂಗೆ ಆನೆ ಕೊಂಡ ಬರೀದು.
ತೋಟ ಐವ ಪೊಲಣ.
ಅದೇ ಅಣ್ಣ, ಬಟ್ ನಂಗದು ಪ್ರಾಕ್ಟಿಕಲಿ ನಂಕಿಲಿ ಕೊಡಗಲ್ ಗೊತ್ತುಂಡು. ದಾರು ಅಳ್ಕೊಂಡು ಪಾಲಿಸಿ ಮಾಡುವಂಥದ್ದಲ್ಲ ಅದು.
ಅಂತ ಪುಳಿಜಾರು ಜಾರಿ ಇರ್ತದೆ, ಈ ಊರೇ ಕರಿಲ್ಲ.
ನಂಗ ಅದನ್ನ ಫಾಲೋ ಮಾಡೋದಲ್ಲ. ಒಂದು ದಂಡನೆದಿಕ ನಂಗಕ till such time ಬೋನ್ ಬೆಪ್ಪಮ್ಮ. ಡ್ರೋನ್, ಡ್ರೋನ್.
ಬೋನ್ ಬೆತ್ತೆ ಬಿಡಿಪಿಲ್ಲ, ಮುಂಡ ಟೈಮ್.
ಬೋನ್ ಬೋಂಡೆ ಬೋಂಡ.
ಬೋನ್ ಬೋಂಡ. ಓಕೆ, ಬೋನ್ ಬಾಂಡ ಅನ್ನುವ.
ಬೋನ್ ಅಲ್ಲ, ಡ್ರೋನ್.
ಡ್ರೋನ್.
ಡ್ರೋನ್, ಡ್ರೋನ್ ಉಂಡು ನಂಗಡ ಒಕ್ಕ. ಬಟ್ ಇಕ್ಕ ಬೋನ್ ಬಾಂಡ ಅಂತ ಬೋನ್ ಬೆಪ್ಪಲೆ ನಂಗೆ ಕಾರ್ಯಾಚರಣೆ ಶುರು ಮಾಡುವ. ಒಂದು ದಂಡನೆದು till such time policy ಹಾಕಣಕ್ಕೆ ದಯವಿಚ್ಚಿತ್ತು ಆ ಕ್ಯಾಟಲ್ ಕಿಲ್ ಆನಲ್ಲಿ ನಿಂಗ ಇದೋರು ನಿಂಗ ಬೆಪ್ಪಂತ demand is a correct demand. ನಂಗಕ್ಕೆ ನಂಗಡ ಕೊಟ್ಟುಗೆತ್ತನೆ ಟೈಗರ್ ಬಂತು ನನ್ನ ವಿಂಜ you are responsible. ನಿಂಗ ಪಯ್ಯು ತಾರಿಂದ ಇಂತ ಕಟ್ಟಂಡುಳಿಲ್ಲ. This is the most genuine thing. ದಾರಾತಿಂಗ್ ಕೂಡ ನಾಡ ಕೊಟ್ಟಕ್ಕೆ ಬಾತಿಂಗ್ ಕೂಡ ನಾನು ಅನ್ನನೇ ತಕ್ಕುವರಿ.
ಹಿಂಗ ಧ್ಯಾನ ಮಾಡ್ತಿದ್ದೆ ಸರ್.
ನಾನು ಅನ್ನನೇ ತಕ್ಕುವರಿ.
ACF, DFO ಸಾಹೇಬರು ಕೂಡ ತಕ್ಕರಿ ಒಂಜಿ ಪಯ್ಯು ತಪ್ಪನ ಧ್ಯಾನ ಮಾಡ್ತಿತ್ತು.
ನಿಂಗ ಬಂದ ಪಿಂಜ ತಪ್ಪಿ ಹೋಚಿ.
ಇಲ್ಲ, ನಾನು
ಧೈರ್ಯ ಬಂದು
ನಾನು ಈ ಬರಿ ನಿಂದ.
ಧ್ಯಾನ ಮಾಡ್ತಿದ್ದೆ. ಧ್ಯಾನ ಮಾಡ್ತಿದ್ದೆ.
ஒரு ಮಿನಿಟ್ ಸರ್, ஒரு ಮಿನಿಟ್. ಇನ್ನೊರು ವಿಷಯ ಎಂತ ಅನ್ಸಿಂಗೆ, ನಿಂಗ ಅಣ್ಣೀರಲ್ಲ, ಕ್ಯಾಟಲ್ ಕಿಲ್ ಆಪಲಿಕತ್ತನಿಗೆ ದಂಡ ಮುಂದೆ ತಿಂಗ ಆರ್ಡರ್ ಬಪ್ಪಲಿಕತ್ತನಿಗೆ ಚೆನ್ನಾಗಿ ನಿಂಗ ಸಹಿಸಿ ಉಂಡೊಂದು. ನಂಗೊರು ಕೆಲಸ ಮಾಡುವ, ನಂಗಡ ಪೈಯೆಲ್ಲ ಬುಡ್ಚ ಪಂಜಿ ಇಲ್ಲಿ ಬೆಚ್ಚಿರುವ.
ஒரு ತಲೆ ತೀರ ಕೊಂದ್ರಡು ನಿಂಗಡ ಕಾಂಪನ್ಸೇಷನ್.
ಸಹಿಸಿ ಅವನು ನನ್ನಿತ್ಲೆಣ್ಣ, ನಾನೆಂತಣು ಸಹಿಸಿ ಅವನೊಂದಲ್ಲ, ಸಹಿಸಿ ಅವನು ನನ್ನಿತ್ಲೆಣ್ಣ. ನಾನು ಎಣ್ಣೆನುಳ್ಳ ನಂಗ ಕಾರ್ಯಾಚರಣೆ ಮಾಡುವ ಇದನ್ನು ನಂಗ ಗವರ್ಮೆಂಟ್ ಪರವಾಯ್ತು ಎಂತ ಉಂಡು ಆ ಕಾಂಪನ್ಸೇಷನ್ ತಪ್ಪ ಅದನ್ನ ಕೂಡ ನಂಗ ಕ್ರಾಪ್ ಲಾಸ್ ಎಂತ ಉಂಡು ஒரு ದಂಡ ಇದನ್ನ ಮಾಡೋದು 9,000 ಅದನ್ನ ಮಾಡಿದಪ್ಪ ನಿಂಗ.
ಕರ್ನಾಟಕ ರೈತ ಸಂಘದ ಶ್ರೀಮಂಗಲ ಹೋಬಳಿ ಘಟಕದ ಅಧ್ಯಕ್ಷ ಚಟ್ಟಂಗಡ ಕಂಬ ಕಾರ್ಯಪ್ಪ, ಎಸ್ಎಫ್ ಗೋಪಾಲ್, ವಿರಾಜಪೇಟೆ ತಾಲೂಕು ರೈತ ಸಂಘದ ಅಧ್ಯಕ್ಷ ಬಾಚಿಮಾಡ ಭವಿಕುಮಾರ್, ಹುದಿಕೇರಿ ಹೋಬಳಿ ರೈತ ಸಂಘದ ಅಧ್ಯಕ್ಷ ಬಲ್ಯಮೀದೇರಿರ ಪ್ರಕಾಶ್, ಪೊನ್ನಂಪೇಟೆ ತಾಲೂಕು ಕಾಂಗ್ರೆಸ್ ವಲಯ ಅಧ್ಯಕ್ಷ ಮೀದೇರಿರ ನವೀನ್, ಚಂಗುಲಂಡ ಸೂರಜ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL News, Champa Gagana, Ponnampet.